ನಮಸ್ಕಾರ ವೀಕ್ಷಕರೇ, ಇವತ್ತು ಟೈಟ್ಲಲ್ಲಿ ಹೇಳಿದಂತೆ ನಾವು ಒಂದು ಪೆನ್ನಿ ಸ್ಟಾಕ್ ಅಂದರೆ ಅರೌಂಡ್ 20 ರುಪೀಸಲ್ಲಿ ಟ್ರೇಡ್ ಮಾಡ್ತಿರ್ತಕ್ಕಂಥ ಒಂದು ಸ್ಟಾಕನ್ನು ಇವತ್ತು ಫುಲ್ ಡೀಟೇಲ್ ಅನಾಲಿಸಿಸಲ್ಲಿ ನೋಡೋಣ. ಸೊ ಪೆನ್ನಿ ಸ್ಟಾಕ್ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ರಿಸ್ಕ್ ಇದ್ದೇ ಇರುತ್ತೆ. ಬಟ್ ಕೆಲವೊಂದು ಪೆನ್ನಿ ಸ್ಟಾಕ್ ಅಂತ ನಾವೇನು ಕಡಿಮೆ ರೇಟಲ್ಲಿ ಹೇಳ್ತೀವಿ, ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇದ್ದು ತುಂಬ ಚೆನ್ನಾಗಿ ಕಂಪ್ನಿ ಎವಾಲ್ವ್ ಆಗ್ತಾಯಿದ್ರೆ, ಸೊ ಅದು ನಾವೇನು ಅಂಡರ್ ವ್ಯಾಲ್ಯೂಡ್ ಸ್ಟಾಕ್ ಆಗಿದ್ರೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ರಿಟರ್ನ್ಸನ್ನು ಕೊಡೋ ಸಾಧ್ಯತೆ ಕೂಡ ಇರುತ್ತೆ. ಇದೇ ಥರ ಎಷ್ಟೋ ಜನ ಏನು ಸ್ಟಾಕ್ ಮಾರ್ಕೆಟಲ್ಲಿ ಕೋಟ್ಯಾಧಿಪತಿಗಳಾಗಿರೋದು ಹಿಸ್ಟ್ರಿನಲ್ಲಿ ನೋಡಿದ್ದೀವಿ. ಈಗಲೂ ಕೂಡ ಆ ಥರ ಆಗ್ತಾಯಿದ್ದಾರೆ, ಮುಂದೆನೂ ಆ ಥರ ಆಗ್ತಾರೆ. ಹಾಗಾಗಿ ಬರೀ ಜಸ್ಟ್ ಕಂಪ್ನಿಯ ಹೆಸರೊಂದೇ ನೋಡಿ ಖಂಡಿತವಾಗ್ಲೂ ಯಾವ ಡಿಸಿಷನ್ಸ್ ಅಂತ ತೊಗೊಬೇಡಿ. ಇವತ್ತು ನಾನು I will try to analyse, ಸ್ವಲ್ಪ ಡೀಟೇಲ್ ಅನಾಲಿಸಿಸ್ ಮಾಡುವ ಒಂದು ಪ್ರಯತ್ನ ಮಾಡೋಣ ಈ ಕಂಪ್ನಿಯ ಬಗ್ಗೆ. ಸೊ ಇದ್ರದ್ದು ಎಲ್ಲ ಫಂಡಮೆಂಟಲ್ಸು, ಪ್ರಾಡಕ್ಟ್ಸು ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ, ನೋಡೋಣ. ಸೊ ನೀವು ಆಮೇಲೆ ಅದ್ರ ಬಗ್ಗೆ ಪೂರ್ತಿಯಾಗಿ ಸ್ಟಡಿ ಮಾಡಿ, ಬರೀ ಜಸ್ಟ್ ಹೆಸರು ಕೇಳ್ಕೊಂಡು ಅದನ್ನು ಯಾವುದೋ ಡಿಸಿಷನ್ಸನ್ನು ತಗೊಳಕ್ಕೆ ಹೋಗ್ಬೇಡಿ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಖಂಡಿತವಾಗ್ಲೂ ಈ ಒಂದು ಸ್ಟಾಕು ಅಂದರೆ ಈ ಥರದ ಸ್ಟಾಕ್ಗಳಲ್ಲಿ ಕರೋಡಪತಿಯನ್ನು ಮಾಡೋ ಚಾನ್ಸಸ್ ಇರುತ್ತೆ. ಮತ್ತು ಅದೇ ಥರ ತುಂಬ ರಿಸ್ಕ್ ಇದ್ದಂಥವು ಭಾಳ ದೊಡ್ಡ ಅಮೌಂಟ್ ಆಗಿದ್ರೆ ರೋಡ್ಪತಿ ಆಗಿರೋ ಚಾನ್ಸಸ್ ಇರುತ್ತೆ. ಉದಾಹರಣೆಗಳು ಇದ್ದಾವೆ, ಕರೋಡಪತಿ ಆಗಿರೋ ಉದಾಹರಣೆಗಳಿದ್ದಾವೆ, ರೋಡ್ಪತಿ ಆಗಿರೋ ಉದಾಹರಣೆಗಳಿದ್ದಾವೆ. ಹಾಗಾಗಿ ತುಂಬ ಏನು ನೀವು ಅನಾಲಿಸಿಸ್ ಮಾಡಿ, ಜೊತೆಗೆ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ಸು, ಸೆಬಿ ರಿಜಿಸ್ಟರ್ಡ್ ಅನಲಿಸ್ಟು ಯಾರು ಈ ಫೀಲ್ಡಲ್ಲಿ ಎಕ್ಸ್ಪರ್ಟ್ ಇದ್ದಾರೋ ಅವರ ಒಂದು ಅಭಿಪ್ರಾಯವನ್ನು ತಗೊಂಡೇ ಮುಂದುವರಿಯಿರಿ. Because your hard money, ಏನು ಹಾರ್ಡ್ ಅರ್ನ್ ಮನಿ ತುಂಬ ಪ್ರೀಷಿಯಸ್ ಆಗಿರ್ತಕ್ಕಂಥದ್ದು, ತುಂಬ ಕಷ್ಟಪಟ್ಟು ಸಂಪಾದಿಸಿರ್ತಕ್ಕಂಥ ಹಣವನ್ನು ನೀವು ದಯವಿಟ್ಟು ಯಾವುದಾದ್ರು ಜಸ್ಟ್ ಬರೀ ನಾನು ವಿಡಿಯೋ ಮಾಡಿರ್ತಕ್ಕಂಥ ಒಂದು ಕಂಪ್ನಿ ಹೆಸರ ಮೇಲೆ ಹಾಕಕ್ಕೆ ಹೋಗ್ಬೇಡಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿ. ಇದು ಒಂದು ಫಾರ್ಮಾ ಕಂಪ್ನಿ, ಇದ್ರ ನೇಮು ಸಿನ್ಕಾನ್ ಫಾರ್ಮುಲೇಷನ್ಸ್ ಅಂತ ಹೇಳಿ ಕಂಪ್ನಿಯ ನೇಮು. ಕ್ರೇಟಸ್ ಅಂತ ಬ್ರ್ಯಾಂಡು. ಸೊ ಕ್ರೇಟಸ್ ಅಂತ ಬ್ರ್ಯಾಂಡ್ ಇದೆ ಇವ್ರದ್ದು, ಯಾವುದು ಡೊಮೆಸ್ಟಿಕ್ ಪರ್ಪಸಲ್ಲಿ. ಇವ್ರದ್ದು ಪ್ರಾಡಕ್ಟ್ಸನ್ನು ನೋಡ್ತಾ ಹೋಯ್ತು ಅಂತಂದರೆ ಇಲ್ಲಿ ನೋಡ್ತಿರ್ಬೋದು ನೀವು ಆಕ್ಸಿಕ್ರಾಟ್ ಅಂತ. So lycopene, lutein and mineral capsules Oxycrat ಅಂತ. ಆಮೇಲೆ ಅಜಿತ್ರೋಮೈಸಿನ್ ಶೈಕಿಟ್ ಅಂತೇಳಿ, ಆಮೇಲೆ ಜೊತೆಗೆ ನಿಮಗೆ ಟ್ರಿಡಾ ಅಂತೇಳಿ, clindamycin clotrimazole and tinidazole vaginal suppositories, ಆಮೇಲೆ ಎಥಿಮಲೆಟ್ ಆ್ಯಂಡ್ ಟ್ರಾನ, ತುಂಬ ಕಷ್ಟವಾದಂಥ ಇದು ಏನು ಈ ಮೆಡಿಕಲ್ಸ್ ಇರ್ತಕ್ಕಂಥ ಹೆಸರುಗಳೇ ಆ ಥರ ತುಂಬ ಕ್ಲಿಷ್ಟವಾಗಿರ್ತಕ್ಕಂಥವು, ಏನೋ ಟಂಗ್ ಟ್ವಿಸ್ಟರು ಆ ಥರ ತುಂಬ ನೋಡಿ. ಇದು ಟ್ರಾನಮೆಕ್ಸಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸ್ ಅಂತೆ. ನೀವು ಓದ್ಕೊಳ್ಳಿ ಇದನ್ನು. ಏನು ಇದು soy in flavours, vitamins, minerals. Okay, so ಇದಾದ ನಂತರ ನೆಕ್ಸ್ಟ್ ನೀವು ಇನ್ನೊಂದು ನೋಡ್ತಾ ಇದ್ದೀರಾ ಇಲ್ಲಿ ಗ್ಲೈಕೋನೆಟ್ ಪ್ಲಸ್ ಅಂತೇಳಿ. ಸೊ ಲ್ಯಾಕ್ಟೋಕ್ರಾಟ್, ಆಮೇಲೆ ಕೊರಿಸ್ಮಾ, ಇದು ಎಲ್ಲ ಟೈಪ್ಸ್ ಆಫ್ ಇವು ಇದ್ದಾವೆ ಇವ್ರ ಹತ್ರ. ಇಲ್ಲಿ ಇದೊಂದು ನೋಡ್ಬೋದು ನೀವು, cefixime and potassium clavulanate tablets. Cefixime ಅಂತಂದರೆ ಇದು ಒಂದು ಏನು ಆ್ಯಂಟಿಬಯೋಟಿಕ್ ಅಂತಲೇ ಹೇಳ್ಬೋದು. ಸೊ ಜ್ವರ ಅದಕ್ಕೆಲ್ಲ ಅಜಿತ್ರೋಮೈಸಿನನ್ನು ಇದೆ ಇವ್ರ ಹತ್ರ. ಆಮೇಲೆ ಇಲ್ಲಿ ನೋಡಿ ಇದು ಯಾವುದಿದು ಸೆಫಿಕ್ರಾಟ್ ಅಂಥೇಳಿ. ಸೊ ತುಂಬ ಸೆಫಿಕ್ಸಿಮ್ ಟ್ಯಾಬ್ಲೆಟ್ಸ್ ಕೂಡ. ಸೊ ಈ ಥರ ಆಲ್ಮೋಸ್ಟ್ ಇದು ನೋಡಿರಿ, amoxicillin and potassium clavulanate tablets. So ಎಲ್ಲ ಆ್ಯಂಟಿಬಯೋಟಿಕ್ಸ್ ಸಂಬಂಧಪಟ್ಟಂಥದ್ದು. ಕ್ರೇಟೆಕ್ಸ್ ಅಂತಂದರೆ this is cough syrup, ಇಲ್ಲಿ ತೋರಿಸ್ತಿದ್ದಾರೆ ನೋಡಿ. ಇದು ಹೈಡ್ರೋಗ್ಲೈಪೊನೈಟು. ಸೊ ಕ್ರಾಟೆಕ್ಸ್ ಇದರಲ್ಲಿ ಎಸ್ಪೆಷಲಿ ಯಾರಾದರೂ ಈ ಮೆಡಿಕಲ್ ಶಾಪ್ಸು ಅಥವಾ ನೀವಿದ್ದಂಥವ್ರಿಗೆಲ್ಲ ಇದು ಗೊತ್ತಾಗುತ್ತೆ. ಆಲ್ಮೋಸ್ಟ್ ಗೊತ್ತಿಲ್ಲದಿದ್ದರಂಥವ್ರಿಗೂ ಕೂಡ ನೀವು ಡಾಕ್ಟರ್ಸು ಅಥವಾ ಪ್ರಾಡಕ್ಟ್ಸ್ ತುಂಬ ಎಷ್ಟು ಆಲ್ಮೋಸ್ಟ್ ಇಲ್ಲಿ ನೋಡಿ, ಅಸಿಕ್ಲೋಫೆನಾಕ್, ಪ್ಯಾರಾಸಿಟಮಾಲ್ ಆ್ಯಂಡ್ ಇದು ಟ್ಯಾಬ್ಲೆಟ್ಸು. ಸೊ ಇದು ಜ್ವರಕ್ಕೆ ಯೂಸ್ ಮಾಡ್ತಕ್ಕಂಥದ್ದು ಪ್ಯಾರಾಸಿಟಮಾಲ್ ಟ್ಯಾಬ್ಲೆಟ್ಸು ನಿಮಗೆಲ್ಲ ಗೊತ್ತಿದೆ ಈ ಥರ. ಸೊ ಇವ್ರದ್ದು ನೋಡ್ತಾ ಹೋಗ್ತಂದರೆ ಆಲ್ಮೋಸ್ಟ್ ಆಲ್ ಎಲ್ಲ ಏನು ಒಂದು ಮೆಡಿಸಿನಲ್ಲಿ ಇರ್ತಕ್ಕಂಥ ಆ್ಯಂಟಿಬಯೋಟಿಕ್ಸು, ಕಿಟೋಕೊನಜಾಲು, ಸೊ ಎಲ್ಲ ಫಂಗಿಸೈಡ್ಸು ಪ್ರತಿಯೊಂದೂ ಇವ್ರ ಹತ್ರ ಇದ್ದಾವೆ. ಸೊ ಇದು ಕೆಟೋಕ್ರಾಕ್ಟ್ ಅಂತೇಳಿ ಬ್ರ್ಯಾಂಡ್, ಲಾಟ್ ಆಫ್ ಬ್ರ್ಯಾಂಡ್ಸ್ ಕೂಡ ಇದ್ದಾವೆ. ಬರೀ ಜಸ್ಟ್ ಇದೊಂದೇ ಅಲ್ಲ ಇವ್ರದ್ದು, ಮತ್ತು ಬೇರೆ ಬೇರೆ ಏನೇನು ಸೆಗ್ಮೆಂಟ್ಸಲ್ಲಿದ್ದಾವೆ ನೋಡೋಣ. ಜೊತೆಗೆ ಇವರು ವುಮೆನ್ ಕೇರ್ ಇವು ಕೂಡ ಇದ್ದಾವೆ. A female is a wonderful creation of the Almighty because she is blessed to give birth to a new life. During motherhood, mothers have experienced myriad emotion. Some have rediscovered the child in them, made them see that they could not through the impressionate eyes and eyes. Some did find the purpose of their life. So ಇವ್ರದ್ದು ಏನು ಮದರ್ ಕೇರ್ ಅಂತಂದರೆ ವುಮೆನ್ಸ್ ಕೇರ್ ಇವು ಕೂಡ ಇದ್ದಾವೆ. ಇವು ಬ್ರ್ಯಾಂಡ್ಸ್ ನೋಡ್ತಾ ಹೋಯ್ತು ಅಂತಂದರೆ ರಿಲೋಸ್, ಎಂಪ್ರೆಗ್, ಡ್ಯೂರ್ಯಾಂಪ್, ಓ ಫ್ರೆಶ್, ಇವೆಲ್ಲ ವುಮೆನ್ ಕೇರ್ ಟ್ಯಾಬ್ಲೆಟ್ಸ್ ಅಂತಲೇ, ಅಂದರೆ ಕ್ಯಾಪ್ಸೂಲ್ಸು, ಇದೆಲ್ಲ medicines, all over women care medicines ಕೂಡ ಇದ್ದಾವೆ ಇವ್ರದ್ದು. ನೆಕ್ಸ್ಟ್ ಇವ್ರು ನೋಡ್ತಾ ಇದ್ದರೆ ನ್ಯೂಟ್ರಿಷನಲ್ ಪ್ರಾಡಕ್ಟ್ಸ್ ಅಂತ ಹೇಳ್ಬೋದು ನಾವು. ಇವು ನ್ಯೂಟ್ರಿಷನಲ್ ಬರ್ತಕ್ಕಂಥದ್ದು, ಯಾಕಂದರೆ ವಿಟಮಿನ್ D3 ಇದೆ. ಆಮೇಲೆ ಟರ್ಮರಿಕ್ ಅಂದರೆ ಕ್ಯೂರ್ಕ್ಯುಮಿನ್ ಅಂತ ನಾವು ಹೇಳ್ತೀವಿ, ಅದರಲ್ಲಿರ್ತಕ್ಕಂಥ ಅದರಲ್ಲಿ ತೆಗಿತಕ್ಕಂಥ ಒಂದು ಕೆಮಿಕಲ್ ಅಂತಲೇ ಹೇಳ್ಬೋದು. ಸೊ ಅದು ಕ್ಯೂರ್ಕ್ಯುಮಿನ್ ತುಂಬ ಉಪಯುಕ್ತ. ಕೆಲವು ಇದರಲ್ಲಿ ಕ್ಯಾನ್ಸರಿಗೆ ಕೂಡ ಟ್ರೀಟ್ ಮಾಡ್ತಾರೆ ಅಂತ ಒಂದಷ್ಟು ಜರ್ನಲ್ ಓದಿದ್ದು ಕೂಡ ಉಂಟು. ಆಮೇಲೆ ಟೆಸ್ಟೋಸ್ಟೆರಾನ್ ಬೂಸ್ಟರು. ಸೊ ಇದು ಎಲ್ಲ ನಾವು ನ್ಯೂಟ್ರಿಷನಲ್ ಸಂಬಂಧಪಟ್ಟಂಥ ಅನ್ಬೋದು. Omega 3 fish oil, multi vitamins, joint care. Joint care ಅಂದರೆ ಯೂಶ್ವಲ್ ಆಗಿ ಎಲ್ಲ ಏನು ಮಸಲ್ಸ್ ಕ್ರಾಂಪ್ಸು ಅಥವಾ ಏನು ಈ ಮಂಡಿ ಆ ಥರ ನೋವುಗಳಿಗೆ, ಆರ್ಥರೈಟಿಸ್ ಸಂಬಂಧಪಟ್ಟಂಥದ್ದು ಆ ಥರ ಬರ್ತವೆ. ಆಮೇಲೆ ಮಲ್ಟಿವಿಟಮಿನ್ಸ್, ಬಯೋಟಿನ್ ಅಂತೆ, hair care. So apple cider vinegar ನಿಮಗೆಲ್ಲ ಗೊತ್ತಿರ್ಬೋದು, ಏನು ವಿದೇಶಗಳಲ್ಲಿ ಫಾರಿನ್ಗಳಲ್ಲಿ apple cider vinegar is very famous. So they use for ಏನು ಡೈಜೆಷನ್, ಇಂಡೈಜೆಷನ್ ಆಗಿರ್ತಕ್ಕಂಥ ಡೈಜೆಷನ್ ಪರ್ಪಸ್ಗೆ. ಆಮೇಲೆ ಕೆಲವೊಂದಿಷ್ಟು ಆ್ಯಪಲ್ ಸೈಡರ್ ವಿನೆಗರ್ ನೀವು ನೋಡ್ಬೋದು, ಈ ಏನು ಈ ಬ್ಯೂಟಿ ಪ್ರಾಡಕ್ಟ್ಸನ್ನು ಅಪ್ಲೈ ಮಾಡ್ತಾರಲ್ಲ ಅದರಲ್ಲಿ ಯೂಸ್ ಮಾಡ್ತಕ್ಕಂಥದ್ದು. ಒಟ್ಟಿನಲ್ಲಿ ಫಾರಿನಲ್ಲಿ ತುಂಬ ಜಾಸ್ತಿ ಯೂಸ್ ಮಾಡ್ತಾರೆ. ಹೀಗಾಗಿ ಇವ್ರದ್ದು ಕ್ರೆಟಸ್ ಅಂತ ಏನು ಬ್ರ್ಯಾಂಡಲ್ಲಿ ನೋಡ್ತಿದ್ದೀವಿ ನಾವು, ಇವೆಲ್ಲ ಕ್ರೆಟಸ್ ಅಂಡರಲ್ಲಿ ಇರ್ತಕ್ಕಂಥ ಎಲ್ಲ ಬ್ರ್ಯಾಂಡ್ಸ್. ಅಂದರೆ ಇವರು ನ್ಯೂಟ್ರಿಷನಲ್ಲು, ವುಮೆನ್ಸ್ ಕೇರಲ್ಲು ಮತ್ತು ಜಸ್ಟ್ ಏನು ಫಾರ್ಮಾ ಫೀಲ್ಡ್ ನಾವೇನು ಹೇಳ್ತೀವಿ, ಮೆಡಿಸಿನ್, ಇಂಗ್ಲೀಷ್ ಮೆಡಿಸಿನ್ ಅಂತೇನು ಹೇಳ್ತೀವಿ, ಆ್ಯಂಟಿಬಯೋಟಿಕ್ಸು, ಫಂಗಿಸೈಡ್ಸು ಪ್ರತಿಯೊಂದರಲ್ಲೂ ಇವರು ಇದ್ದಾರೆ. ಇವ್ರದ್ದು ಬಿಸ್ನೆಸ್ಸನ್ನು ಸ್ವಲ್ಪ ನೋಡೋಣ, ಅಂದರೆ ಫೈನಾನ್ಷಿಯಲ್ಸ್ ನೋಡೋಣ ನಾವು. ಇದ್ರದ್ದು ಸೇಲ್ಸ್ ನೋಡೋದಾಯ್ತು ಅಂತಂದರೆ ಈ ಸರಿ ಮಾರ್ಚ್ 2024ರಲ್ಲಿ 258 ಕ್ರೋರ್ಸು, 2023ನಲ್ಲಿ 222. ಸೊ ಇದೇ 2013-14ರಲ್ಲಿ ನೋಡಿದರೆ 115, 151, 173. So over period of 10 ಇಯರ್ಸಲ್ಲಿ ನೀವು 151 to 258.
ಒಂದು ಗ್ರೋತನ್ನು ಕೂಡ ನಾವು ನೋಡ್ಬೋದು. ಯಾವುದರಲ್ಲಿ? ಸೇಲ್ಸಲ್ಲಿ ಒಂದು ಹತ್ರ ಮತ್ತೆ ಮತ್ತೆ 246 ಆಗಿದೆ, 216 ಬಂದಿದೆ, 222, ಸ್ವಲ್ಪ ಸ್ವಲ್ಪ ಫ್ಲಕ್ಚುಯೇಷನ್ಸ್ ಕಾಮನ್ ಆಗಿರುತ್ತೆ. 159, 187, ಈ ಥರ 185 ಹೋದಂಥದ್ದು 159. ಬಟ್ ಓವರಾಲ್ ಆಗಿ ಒಂದು ಲಾಂಗ್ ಪೀರಿಯಡ್ ಆಫ್ ಟೈಮಲ್ಲಿ ನೋಡಿದ್ರೆ ನೀವು ಒಂದು ಒಳ್ಳೆಯ ಇಂಪ್ರೂವ್ಮೆಂಟ್, ಅಂದರೆ ಮುಂದೆ ಕೂಡ ಇದು ಇದೇ ಥರ ಫೈನಾನ್ಷಿಯಲ್ಸನ್ನು ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಕಂಪ್ನಿಯಾಗಿ ಎಮರ್ಜ್ ಆಗೋ ಸಾಧ್ಯತೆ ಕೂಡ ಇದೆ. ಒಳ್ಳೆಯ OPM ಇದೆ. ಸೊ ಏನು ಪ್ರಾಫಿಟ್ ಮಾರ್ಜಿನ್ ಚೆನ್ನಾಗಿದೆ. ನೀವು ನೋಡ್ಬೋದು, ಈ ಸರಿ 24 ಕ್ರೋರ್ಸ್ ತನಕ ಪ್ರಾಫಿಟ್ ಬಂದಿದೆ. ಸೊ 2013-14ರಲ್ಲಿ ನೋಡಿದ್ರೆ ಇದು 6 to 9 crore ಇತ್ತು, ಈಗ 20 to 20 crore ಬಂದಿದೆ. ಒಂದು ಫಾರ್ಮಾ ಕಂಪ್ನಿನಲ್ಲಿ ನಾವು ಯೂಶ್ವಲಾಗಿ ಫಾರ್ಮಾ ಕಂಪ್ನಿ ಅಂತಂದರೆ, ಸೊ ಓವರ್ 10 ಇಯರ್ ಪೀರಿಯಡಲ್ಲಿ ಇದು 6 ಕೋಟಿಯಿಂದ 20 ಕೋಟಿಗೆ ಬಂದಿದೆ. ಸೊ ಈ ಥರ ಇದು NEX growth ಲೆಕ್ಕ ಮಾಡಿದ್ರು ಕೂಡ 6ರಿಂದ 20 ಕೋಟಿ ಪ್ರಾಫಿಟ್ ಬಂದಿದೆ, 115ರಿಂದ 250 ಕೋಟಿ. ಸೊ ಆಲ್ಮೋಸ್ಟ್ ಡಬಲ್ ಆಗಿದೆ 10 ಇಯರ್ಸಲ್ಲಿ. ಇನ್ನು ನಾವು 10 ಇಯರ್ಸು ಆ ಟೈಮ್ ಪೀರಿಯಡ್ ತೊಗೊಂಡಪ್ಪ ಅಂತಂದ್ರೆ ಕೂಡ 250 ಇರೋದು 500 600 ಕ್ರೋರ್ಸಿಗೆ ನಾವು ಜಸ್ಟ್ ಒಂದು ಅಸಂಪ್ಷನ್ ಮಾಡಿದ್ರೆ ಬರ್ಬೋದು. ಅಂದರೆ ಇದು ನೆಟ್ ಪ್ರಾಫಿಟ್ ಇವತ್ತು 20-25 ಕೋಟಿ ಇರ್ತಕ್ಕಂಥದ್ದು 50-60 ಕೋಟಿಗೆ ಬರ್ಬೋದು. ಅಂದರೆ ಹೇಳೋಕ್ಕಾಗಲ್ಲ, ನಮ್ಮ ಜಸ್ಟ್ ಅಸಂಪ್ಷನ್ ಇದು. ನಾವು ಅಂದ್ಕೊಂಡಂಗೆ ಏನು ಸೇಲ್ಸ್ ಇಂಪ್ರೂವ್ಮೆಂಟು ಆಗ್ಬೋದು, ಡಿಪ್ಪು ಆಗ್ಬೋದು. ಬಟ್ ಓವರಾಲ್ ಆಗಿ ಒಂದು ಲಾಂಗ್ ಪೀರಿಯಡ್ ಆಫ್ ಟೈಮಲ್ಲಿ ನೋಡಿದ್ರೆ ಒಂದು ಕೇಪಬಲ್, ಒಂದು ಸ್ಟೇಬಲಿಟಿಯನ್ನು ನೋಡ್ತಾ ಇದ್ದೀವಿ. ಬಟ್ ಯಾವುದೇ ಕಾರಣಕ್ಕೂ 250 ಕ್ರೋರ್ಸ್ ಪರ್ ಇಯರ್ ಅಂತಂದರೆ it's a very small company ಇದನ್ನು. ಹಾಗಾಗಿ ನೀವು ತುಂಬ ಸಣ್ಣ ಕಂಪ್ನಿ ಇದೆ, ಬಟ್ ಫೈನಾನ್ಷಿಯಲ್ಸ್ ಚೆನ್ನಾಗಿದೆ. ಕೆಲವೊಂದಿಷ್ಟು ನೀವು ಮುಂಚೆ ನೋಡಿದ್ರೆ ಡಿವಿಡೆಂಡನ್ನು ಕೂಡ ಕಂಟಿನ್ಯೂ ಕೊಟ್ಟಿದ್ದಾರೆ, ಒಂದು ಅಲ್ಲ ಮತ್ತು ಇಲ್ಲೊಂದು ವರ್ಷ ಕೊಟ್ಟಿದ್ದಾರೆ, ಡಿವಿಡೆಂಡನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗಾಗಿ ಒಂದು ಏನು ರ್ಯಾಡರಲ್ಲಿ ಇಟ್ಕೊಳ್ಳೋಂಥ ಸ್ಟಾಕು. ಬಟ್ ಡೀಟೇಲ್ ನೀವು ತುಂಬ ಸ್ಟಡಿ ಮಾಡಬೇಕಾಗುತ್ತೆ. ಯಾಕಂದರೆ 250 ಕ್ರೋರ್ಸ್ ಅಂತಂದರೆ ಸಣ್ಣ ಕಂಪ್ನಿ ಅನಿಸುತ್ತೆ, ಬಟ್ ಒಂದೊಳ್ಳೆಯ ರಿಸಲ್ಟನ್ನು ಕೊಟ್ಟಿರೋದ್ರಿಂದ ಒಂದಷ್ಟು ಸ್ಟಾಕ್ ಪ್ರೈಸಲ್ಲಿ ನೀವು ಏನು ಮೂವ್ಮೆಂಟನ್ನು ಕೂಡ ನೋಡ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ಈ ಮೂವ್ಮೆಂಟ್ ಸ್ವಲ್ಪ ಕಂಟಿನ್ಯೂ ಕೂಡ ಆಗ್ಬೋದು. ಬಟ್ ಲಾಂಗ್ ಟರ್ಮಿಗೆ ನೀವು ಡಿಸಿಷನ್ಸನ್ನು ಹೇಳಿದ್ನಲ್ಲ, ಖಂಡಿತವಾಗೂ ಒಳ್ಳೆಯ ಎಕ್ಸ್ಪರ್ಟ್ ರಾಯ್ ತೊಗೊಳ್ರಿ, ಅಂದರೆ ಅಭಿಪ್ರಾಯವನ್ನು ತೊಗೊಂಡು ನೀವು ಸ್ಟಾಕ್ ಮಾರ್ಕೆಟಲ್ಲಿ ಮುಂದೆ ಬರೀರಿ. ಸೊ ಇವತ್ತಿನ ಈ ಸ್ಟಾಕ್ ಸಿನ್ಕಾನ್ ಫಾರ್ಮುಲೇಷನ್ಸ್ ಒಂದಿಗೆ ಇವತ್ತಿನ ವೀಡಿಯೋ ಮುಗಿಸೋಣ. ಈ ಸ್ಟಾಕ್ನ ರಾಡರ್ ಇಟ್ಕೊಳ್ಳಿ, ಇದ್ರ ಬಗ್ಗೆ ಒಂದು ಒಳ್ಳೆಯ ಸ್ಟಡಿ ಮಾಡಿ ಮತ್ತು ಮುಂದಿನ ವೀಡಿಯೋದಲ್ಲಿ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಸಿಗ್ತೀನಿ. ತುಂಬ ಜನ ಕೆಲವು ಕಂಪ್ನಿಗಳನ್ನು ಕೇಳ್ತಿದ್ದೀರಾ, ಮುಂದಿನ ದಿನಗಳಲ್ಲಿ ಒಂದೊಂದಾಗಿ ಒಂದೊಂದಾಗಿ ಕಂಪ್ನಿಗಳನ್ನು ಡೀಟೇಲ್ ಅನಾಲಿಸಿಸ್ ವೀಡಿಯೋವನ್ನು ಮಾಡ್ತಾ ಹೋಗೋಣ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ video. Good bye, take care.